ಟಿಪ್ಪು ಸುಲ್ತಾನರ ಒಂದು ಹೆಸರನ್ನು ಇಡಬೇಕು ಅಂತೇಳಿ ನಾನು ಪ್ರಸ್ತಾಪ ಮಾಡಿದೆ. ಬಹುಶಃ BJPಯವರು ಅದನ್ನು ಭಾಳ ಸ್ಟ್ರಾಂಗ್ ಆಗಿ ಅಪೋಸ್ ಮಾಡಿದರು. ಟಿಪ್ಪು ಅನ್ನುವಂಥವ್ರು ಒಬ್ಬ ರಾಷ್ಟ್ರಪ್ರೇಮಿ, ಮೊದಲ ಸ್ವಾತಂತ್ರ್ಯ ಹೋರಾಟಗಾರರು, ಮೈಸೂರು ಆಂಗ್ಲೋ 3 ಯುದ್ಧಗಳನ್ನು ಮಾಡಿದಂಥದ್ದು, ತನ್ನ ಮಗನನ್ನೇ ಒತ್ತೆ ಇಟ್ಟಂತಹ ಇತಿಹಾಸ ಎಲ್ಲ ಇದೆ. ಆದರೆ BJPಯವರು ಇತಿಹಾಸವನ್ನು ತಿರುಚುವಂಥ ಕೆಲಸ ಯಾವತ್ತೂ ಕೂಡ ಮಾಡ್ತಾರೆ. ನಾವು ಅವರ ಹೆಸರು ಭಾಳ ಸೂಕ್ತ ಅಂತೇಳಿ ಪ್ರಪೋಸ್ ಮಾಡಿದ್ದೀವಿ. ಅದನ್ನು ನಾವು ಕೂಡ ಮುಂದೆ ಮುಖ್ಯಮಂತ್ರಿಗಳ ಜೊತೆ ಕೂಡ ಮಾತಾಡ್ತೀವಿ.
ಟಿಪ್ಪು ಒಬ್ಬ ಮತಾಂಧ, ಯತ್ನಾಳ್ ಆಕ್ರೋಶ. ಶೃಂಗೇರಿ ಮಠವನ್ನ ಉಳಿಸಿದ್ದೇ ಟಿಪ್ಪು, Congress. ಅಂದಿನಿಂದ ಇಂದಿನವರೆಗೂ ಟಿಪ್ಪು ಹೆಸರಲ್ಲಿ ಶೃಂಗೇರಿ ಶಾರದಾ ಪೀಠದಲ್ಲಿ ಪೂಜೆ ನಡೆಯುತ್ತೆ. ಅದಕ್ಕೆ ಕಾರಣ ಶೃಂಗೇರಿ ಪೀಠವನ್ನ ದಾಳಿ ಮಾಡಲು ಬಂದ ವಿದೇಶಿಗರನ್ನ ಸದೆಬಡಿದಿದ್ದೇ ಈ ಟಿಪ್ಪು. ಜೊತೆಗೆ ಟಿಪ್ಪು ನಿರ್ಮಿಸುತ್ತಿದ್ದ ಅಷ್ಟು ಕೋಟೆಗಳಲ್ಲಿ ಹಿಂದೂ ಸಂಪ್ರದಾಯದಂತೆ ಪೂಜಿಸಲು ಹಿಂದೂ ಸೈನಿಕರಿಗೆ ದೇವಸ್ಥಾನ ಕಟ್ಟಿಸಿಕೊಡುತ್ತಿದ್ದರು. ಶ್ರೀರಂಗಪಟ್ಟಣದಲ್ಲಿಯೂ ಕೂಡ ರಂಗನಾಥ್ ದೇವಸ್ಥಾನವಿದೆ, ಅಲ್ಲಿಯೂ ಕೂಡ ಅದೇ ರೀತಿ ಇದೆ. ಹೀಗಂತ Congress ಕುಣಿಗಲ್ ಶಾಸಕರು ಹೇಳ್ತಿದ್ರೆ, ಇತ್ತ ಬಿಜೆಪಿ ಶಾಸಕ ಯತ್ನಾಳ್ ಅದನ್ನ ಬಲವಾಗಿ ಟೀಕಿಸಿದ್ದಾರೆ.